ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸದಾನಂದ ಮಾಸ್ತರ್ ಭೈರಿದೇವರಕೊಪ್ಪ. ಇವತ್ತಿನ ಈ ವಿಶೇಷ ಸಂದರ್ಶನ ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಶಿಗಟ್ಟಿ ಗ್ರಾಮದ ಪ್ರಸಿದ್ಧ ಭಜನಾ ಹಾಗೂ ಜಾನಪದ ಗಾನಕೋಗಿಲೆ ಸಂತೋಷ್ ಮಾಸ್ತರ್ ಜಾಧವ್ ಅವರೊಂದಿಗೆ. ಸಂತೋಷ್ ಮಾಸ್ತರ್ ಅವರೇ, ನಮಸ್ಕಾರ.
ನಮಸ್ಕಾರ ಸರ್.
ಈಗ ನೀವು ಭಜನಾ ಮತ್ತು ಜಾನಪದ ಹಾಡೇನು ಹೇಳ್ತಿರಲ್ಲ, ಇದನ್ನ ನೀವು ಪ್ರೈಮರಿ ಸ್ಕೂಲ್ಗೆ ಹೋಗುವಾಗ ಏನಾರ ಸಂಗೀತ ಸ್ಕೂಲ್ಗೆ ಹೆಚ್ಚು ಕಲ್ತಿದ್ರು ಅಥವಾ ಹೆಂಗಂತೇಳಿ?
ಇಲ್ರಿ, ನಾನು ಪ್ರೈಮರಿ ಸ್ಕೂಲ್ ಕಲ್ತಿದ್ದ ಹುಬ್ಳ್ಯಾಗ ರೀ.
ಹ್ಮ್ ಹ್ಮ್.
ನಾ ಏನಂತ ಸಂಗೀತ ಸ್ಕೂಲಿಗೆ ಅದು ಏನು ಹಚ್ಚಿ ಕಲ್ತಿಲ್ರಿ. ಈಗ ನಂದು ಏಳನೇ ಇಲ್ಲಿ ಹುಬ್ಳಿ ಮುಗಿದ್ಮೇಲೆ ಎಂಟನೇ ತಕ್ಕ ನಮ್ಮ ಊರು ಹೋಗುವಂತ ಪರಿಸ್ಥಿತಿ ಬಂತ.
ಓಹೋ. ಹಾಂ ಹಾಂ.
ಅಲ್ಲೇ ಶಿಗ್ಗಟ್ಟಿ ಹಳ್ಳಿಯೊಳಗೆ ಹೋಗಿ ಉಳಿದ್ವಿ, ನಾನು ನಮ್ಮ ಅಪ್ಪಾರು ನಾವು ಎಲ್ಲರೂ.
ಓ. ಹಾಂ ಹಾಂ ಹಾಂ.
ಹ್ಮ್ ಅಲ್ಲಿ ನಾನು ಎಂಟನೇ ತ ಇದ್ದಾಗ ನೋಡ್ತಿದ್ದೆ ರೀ ಭಜನಿ ಹಿಂಗ ಹಿಂಗ ಐತಿ ಹಿಂಗ, ಅಲ್ಲೆಲ್ಲ ಫ್ರೆಂಡ್ಸ್ ಹೊಸ್ದಾಗ ಹೋದ್ಮೇಲೆ ಹಿಂಗಿರ್ತದ ಭಜನಿ ಹಿಂಗಂತ ಕೇಳಿದ್ದೆ, ನೋಡಿದ್ದಿಲ್ಲ.
ಓ. ಹಾಂ ಹಾಂ. ಓಹೋ.
ಆಮೇಲೆ ಸ್ವಲ್ಪ ಒಂಬತ್ತನೇ ತ ಬಂದಾಗ ಸ್ವಲ್ಪ ನೋಡಿದೆ, ನೋಡಿದ ಕೂಡ ಅದೇನೋ ಕಲಿಬೇಕನ್ನೋ ಹುಚ್ಚು ಬಂತ್ರಿ.
ಹಾಂ
ಹಂಗ್ಯಾವ ನಾವು ಸಂಗೀತ ಸ್ಕೂಲ್ ಒಳಗೆ ಹಚ್ಚಿಲ್ರಿ, ಹಂಗ ನೋಡ್ಕೊಂತ ಕಲ್ತಿದ್ರಿ.
ಹಾಂ ಹಾಂ.
ಯಾಕಂದ್ರೆ ಮಾಜಿ ಮಾಸ್ತರ್ಗಳು ಹೆಂಗ್ ಮಾಡ್ತಾರ ಅದನ್ನ ನೋಡಿದ್ರ ಮ್ಯಾಲ ಕಲ್ತಿದ್ರಿ.
ಓಹೋ ಹೋ ಹೋ.
ಹ್ಮ್
ಅಂದ್ರೆ ಈಗ ನೀವು ಕಲಿಯಾಕ ಆ ವಯಸ್ಸಿನೊಳಗ, ಸಣ್ಣ ವಯಸ್ಸಿನೊಳಗ ನಿಮ್ಮ ತಂದೆ ತಾಯಿಯವರು ಮನೆ ಮನೆಯೊಳಗ ಸಪೋರ್ಟ್ ಮಾಡ್ತಿದ್ರು ಅಥವಾ ಬೈತಿದ್ರು, ಏನ್ ನನ್ನ ಮಗ ಸ್ಕೂಲ್ ಕಲೀಲಿ ಅವೆಲ್ಲ ಹವ್ಯಾಸ ಬೇಡ ಅಂತೇಳಿ ಹಿಂಗೇನಾರ ಅಂತಿದ್ರೆ, ಏನೋ ಸಪೋರ್ಟ್ ಮಾಡ್ತಿದ್ರು?
ಹ್ಮ್ ಹ್ಮ್ ಇಲ್ರಿ, ಸಪೋರ್ಟು ಮಾಡ್ತಿದ್ರಿ. ಈಗ ಎಕ್ಸಾಮ್ ಒಳಗೆ ಮಾತ್ರ ಕರೆಕ್ಟಾಗಿ ಸ್ಕೋರ್ ಮಾಡಪ್ಪ, ಅದು ಸೈಡ್ ಏನು ಕಲಿ ಅನ್ನೋದೊಂದು ಇರ್ಬೇಕ.
ಹಾ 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 ಹಾ.
ಒಬ್ಬೊಬ್ರು ಎಲ್ಲರಿಗೂ ಬರೋದಿಲ್ಲ, ಒಬ್ಬೊಬ್ಬರಿಗೆ ಸರಸ್ವತಿ ಒಲ್ದಿರ್ತಾಳ, ಅದನ್ನು ಮಾಡ ಇದನ್ನು ಮಾಡ ಅಂತಂದ್ರಿ, ಸಪೋರ್ಟ್ ಮಾಡ್ಯಾರ.
ಕರೆಕ್ಟ್. ಹಾ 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 ಹಾ. ಅಂದ್ರೆ ಈಗ ನೀವು ತಂದೆ ತಾಯಿ ಹೆಸರು ನಿಮ್ಮದು ಅಥವಾ ನೀವು ತಂದೆ ತಾಯಿ ಎಷ್ಟು ಜನ ಅನ್ನೋದನ್ನ ಸ್ವಲ್ಪ ಹೇಳ್ಬೋದಲ್ಲ?
ನಮ್ಮ ಅಪ್ಪರ ಹೆಸರು ರಾಮಚಂದ್ರ ರೀ, ತಾಯಿಯವ್ರ ಹೆಸರು ಶೀಲಾಬಾಯಿ,
ಹಾ ಹಾ. ಹ್ಮ್ ಹ್ಮ್.
ನಾನು ಸಂತೋಷ್ ರೀ, ನಮ್ಮ ತಮ್ಮರ ಹೆಸರು ಸತೀಶ್ ರೀ.
ಹೋ ಹೋ ಹೋ.
ಇಬ್ರ ಅಣ್ಣ ತಮ್ರಿ, ಅಕ್ಕ ತಂಗ್ಯಾರ ಯಾರು.
ಹಾ ಹಾ. ನೀವು ಹಂಗಾರೆ ಈಗ ಈ ಭಜನಾ ಆ ಸೀಗಟ್ಟಿ ಅಂದ್ರ ಈಗ ನಿಮ್ಮ ಊರನ್ನ ಮೊದಲ ಸಾಕಷ್ಟು ಮಂದಿ ನಿಮ್ಮ ಹಿರಿಯ ಕಲಾವಿದರು ನಿಮ್ಮ ಊರೊಳಗೆ ಭಜನಾ ಮಾಡ್ಬೋದು.
ಹ್ಮ್
ಬಟ್ ಈ ಸಂತೋಷ್ ಮಾಸ್ತರ್ ಅಂತಂದ್ರ ನಿಮ್ಮ ಸೀಗಟ್ಟಿ ಹೆಸರನ್ನ ನೀವ ಗುರುತಿಸಿರಿ ಅಂತೇಳಿ ಬಹಳ ಜನ ಹೇಳ್ತಾರ.
ಹ್ಮ್ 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 ಅಂದ್ರ
ಅದ ಹೆಂಗಂತೇಳಿ, ಯಾಕಂದ್ರೆ ಸೀಗಟ್ಟಿ ಸಂತೋಷ್ ಮಾಸ್ತರ್ ಅಂದ್ರೆ ಸೀಗಟ್ಟಿ ಎಲ್ಲಿ ಐತಪ್ಪ ಅಂದ್ರೆ ಕಲಘಟಗಿ ತಾಲೂಕಿನಾಗ ಅನ್ನೋದನ್ನ ನೀವು ಗುರುತಿಸ್ಕೊಟ್ಟಿರಿ.
ಹೌದ್ರಿ.
ಹಾ
ನಂದು ಹಂಗ ಲೆಕ್ಕ ನೋಡಿದ್ರೆ ಫಸ್ಟ್ ಫಸ್ಟ್ ನನ್ನ ಬೈಟಕ್ಕೆ ಭಜನೆ ಮಾಡಿದ್ರಿ ಸವಾಲ್ ಜಾಬ್ ಇಲ್ಲೇ ರೀ, ಉಣ್ಕಲ್ ರೀ, ಉಣ್ಕಲ್ ದುರ್ಗದ ಓಣಿ ದುರ್ಗಮ್ಮನ ಅಂಗಳದಾಗ ಮಾಡೇನ್ರಿ ನಾ ಫಸ್ಟ್ ಬೈಠಕಿ.
ಹಾ ಹಾ. ಓಹೋ ಹೋ. ಹಾ ಹಾ ಹಾ. ಓಹೋ.
ನಮ್ಮ ಜೊತೆ ಮಾಡಿದವ್ರು ಅಂದ್ರೆ ತಡ್ಸಿನಕೊಪ್ಪ ರೀ, ತಡ್ಸಿನಕೊಪ್ಪದ ಮಹಾದೇವ ಕಡಿಮೆ ಅಂತ ಅದಾರ ನೋಡ್ರಿ, ಅವ್ರು ಕೂಡ ಫಸ್ಟ್ ಆಗಿದ್ರಿ.
ಓಹೋ. ಹಾ ಹಾ ಹಾ.
ಆಮೇಲೆ ಮಾಡಿದ ಕೂಡಲೇ ಆಮೇಲೆ ಹಂಗ ಬರ ಬರ್ತಾ ಬರ ಬರ್ತಾ ಎಲ್ಲರೂ ಕೂಡ ಹಂಗ ಸವಾಲ್ ಸವಾಲ್ ಮಾಡಿದ್ವಿ.
ಹಾ. ಅಂದ್ರ ನೀವು ಅವಾಗ ಭಜನೆ ಮಾಡಿದಾಗ ಫಸ್ಟ್ ಎಷ್ಟನೇ ಕ್ಲಾಸ್ ಅಥವಾ ಯಾವ ಏಜ್ ಒಳಗೆ ಅಂದಾಜು ಹೆಚ್ಚು ಕಡಿಮೆ?
ಹ್ಮ್ ಹ್ಮ್ ನಾನು ಹೆಚ್ಚು ಕಡಿಮೆ ಒಂಬತ್ತನೇ ತಂದ್ರೆ ಹ್ಮ್ ಹದಿನಾಲ್ಕು ಹದಿನೈದು ವರ್ಷದವ್ರಿ ನಾನು.
ಹಾ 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 ಹಾ.
ಹ್ಮ್ ಹದಿನಾಲ್ಕು ಹದಿನೈದು ವರ್ಷ ಸವಾ ಕುರ್ಚಿ ಮೇಲೆ ಕುಂತ್ರೆ ಪೆಟ್ಟಿಗೆ ಬಾಜು ಕುಂತ್ರೆ ನಾ ದೈವ ಕಾಣ್ತಿದ್ದಿಲ್ರಿ, ಅಷ್ಟು ಸಣ್ಣವಿದೆ ರೀ ಅವಾಗ.
ಓ ಹೋ ಹೋ ಹೋ, ಬರಾಬರಿ ಬರಾಬರಿ.
ಹ್ಮ್
ಆ, ಅಂದ್ರೆ ಈಗ ನಿಮ್ಮ ಸಂತೋಷ್ ಅವರ ಹೈಸ್ಕೂಲ್ ಸಿಗಟ್ಟಿ ಒಳಗೆ ಮುಗ್ದೈತಿ?
ಹೈಸ್ಕೂಲ್ ತುಮ್ರಿಕೊಪ್ಪ ರೀ.
ಓ ಹೋ ಹೋ ಹೋ, ತುಮರಿ ಕೊಪ್ಪಳ ಮುಗಿಸಿರಿ.
ಹ್ಞೂ ರೀ.
ಮುಂದೆ ಕಾಲೇಜ್ ಏನು ಹೋಗ್ಲಿಲ್ಲ, ಹೋದ್ರು?
ಇಲ್ರಿ, ಕಾಲೇಜ್ ಹೋಗೇನ್ರಿ. ಕಲಘಟಗಿ ಒಳಗೆ ಗುಡ್ ನ್ಯೂಸ್ ಅಂತೇಳಿ ಕಾಲೇಜ್ ಐತ್ರಿ, ಗುಡ್ ನ್ಯೂಸ್ ಒಳಗೆ ಪಿ ಯು ಸಿ ಮುಗಿಸಿದೆ ಸರ್.
ಓ ಹೋ ಹೋ, ಮುಗಿಸಿರಿ.
ಹಾಂ
ಹಾ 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 ಹಾ. ಅಂದ್ರೆ ಈಗ ನೀವೇನ ನೈನ್ತ್ ಇದ್ದಾಗ ಏನು ಭಜನಾ ಮಾಡ್ಕೊಂತ ಬಂದ್ರಿ, ಆ ಭಜನಾ ಸೇವೆ ನಿರಂತರನ ಒಟ್ಟ ಸೂಟಿ ಒಳಗಾಗ್ಲಿ ಹಿಂಗ ನಿರಂತರ ಮಾಡ್ಕೊಂತ ಬಂದಿರಿ.
ಹ್ಞೂ ಹಾಂ ರೀ, ನಿರಂತರ ಹಾಂ ರೀ ಮಾಡೇವ್ರಿ.
ಹಾ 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 ಹಾ. ಆಮೇಲೆ ಈಗೂ ಮಾಡ್ತಿರೋ ನಾ ಬಿಟ್ಟಿರೋ?
ಇಲ್ಲ, ಮಾಡ್ತೇವ್ರಿ.
ಹ್ಮ್ ಹ್ಮ್ ಹ್ಮ್.
ಅವಕಾಶ ಸಿಕ್ಕಾಗ ಮಾತ್ರ ನಾನು ಮಿಸ್ ಮಾಡ್ಕೊಳ್ಳೋದಿಲ್ರಿ.
Correct correct correct.
ಆದ್ರೆ ಈಗ ಸ್ವಲ್ಪ ಚೇಂಜ ನಡೆದ್ ಬಿಟ್ಟೈತಿ.
ಹಾ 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 ಹಾ.
ಆ ದೇವ್ರ ಕಣ್ಣ ತೆಗೆದಾಗ ಗೊತ್ತಾಗೇ ಆಕತ್ರಿ ಅದ.
ಹಾ ಹಾ.
ನಾವು ಮಾಡ್ತೇವ್ರಿ, ಈ ಉಸಿರು ಇರೋ ಮಠ ಮಾತ್ರ ನಾ ಬಿಡುದಿಲ್ರಿ, ಮಾಡತ್ತೇನ್ರಿ.
ಕರೆಕ್ಟ್. ಓ ಹೋ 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 ಹೋ. ಅಂದ್ರೆ ಈಗ ನಿಮ್ಮ ಸಾಹಿತ್ಯವನ್ನ ನೀವ ಬರೀತೀರಲ್ಲ ಅಥವಾ?
ಹಾ, ಸಾಹಿತ್ಯ ನಾವು ಬರಿತೀವ್ರಿ.
ಹಾ ಹಾ ಹಾ. ಆಮೇಲೆ ಅದೇನೋ ಆ, ಇಂಡಿಯಾ ಪಾಕಿಸ್ತಾನದ ಒಂದು ಹಾಡನ್ನ ನಾವು ಏನೋ ಕೇಳಿದ್ವಿ, ಅದು ಏನೋ ನಿಮ್ಮ ನೀವ ಏನೋ ಹಾಡಿದ್ದಂತೇಳಿ, ಅದು ಭಾಳ ವೈರಲ್ ಆಗಿತ್ತ.
ಹಾಂ ರೀ. ಹಾಂ ಹೌದ್ರಿ ಹೌದ್ರಿ.
ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಇಂಡಿಯಾ ಪಾಕಿಸ್ತಾನದ ಪದ ಬಗ್ಗೆ ಅಲ್ರಿ, ಪ್ರತಿಯೊಬ್ಬ ಭಾರತೀಯನಿಗೂ ದೇಶದ ಮೇಲೆ ಅಭಿಮಾನ ಇದ್ದೇ ಇರ್ತೈತ್ರಿ.
ಹೌದು ಹೌದು.
ಆ ಪದ ಕೇಳಿದ್ರಿ ಮೈಯಾಗಿನ ಕೂದಲ ನೆಟ್ಟಗಾಗ್ತಿದ್ವು ರೀ.
ಹಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಆ ರೇಂಜಿಗೆ ಐತ್ರಿ ಪದ ಅದ.
ಹಾ ಹಾ ಹಾ.
ಕೇಳಿದವರು ಅಂತಾರ್ರಿ ಬಂದ.
ಹಾ ಹಾ
ಈಗ ನಾವು ಅಲ್ಲಿದ್ದು ನಮ್ದು ಈಗ ನನ್ನ ವೃತ್ತಿ ಇರೋದೇ ದುಡಿತಿರ್ತಾವಲ್ಲ, ಯಾರು ನೋಡಿದಾಗ ಗುರ್ತು ಹೇಳಿದ್ರೆ ಇಂಡಿಯಾ ಪಾಕಿಸ್ತಾನ ಪದ ನೀವು ಅಲ್ರಿ ಹಾಡ್ದವ್ರು ಅಂತ ಕೇಳ್ತಾರ್ರಿ.
ಹಾ. ಹ್ಮ್.
ಅವ್ರು ಕೇಳಿದಾಗ ನನ್ನ ಮನಸ್ಸಿನಾಗ ಏನೋ ಒಂಥರ ಖುಷಿ ಆಕತ್ರಿ.
ಹಾ ಹಾ. Correct correct.
ಹೌದ್ರಿ ಅಂತ ಹೇಳ್ತೇವ್ರಿ.
ಅಂದ್ರೆ ಈಗ ನೀವು ವೃತ್ತಿ ಈಗ ಹೇಳೋಕ್ಕಿಂತ ಮುಂಚೆ ನಮ್ಮ ಈ ಡ್ರೆಸ್ ಅನ್ನು ನೋಡಿದಾಗ ಇವರು ಡ್ರೈವರ್ ಅನ್ನೋದನ್ನ ಜನ ಗುರುತಿಸ್ತಾರೆ. ಬಟ್ ನೀವು ಯಾವ ಈಗ ಗಾಡಿ ಓಡಿಸ್ತೀರಿ ಈಗ ಸದ್ಯ?
ಹಾಂ, ಈಗ ನಾವು ರೀ ಆಟೋ ಓಡಿಸ್ತೇನೆ ರೀ.
ಹಾ ಹಾ. ಎಲ್ಲಿ?
ಆಟೋ ರಿಕ್ಷಾ ಹುಬ್ಬಳ್ಳಿ ಚೆನ್ನಮ್ಮ ಸರ್ಕಲ್ ಕಡೆ ಹಳೆ ಬಸ್ ಸ್ಟ್ಯಾಂಡ್ ಐತಲ್ರಿ, ಅಲ್ಲಿ ಸ್ಟ್ಯಾಂಡ್ ಒಳಗೆ ನಾವು ಓಡಿಸ್ತೇವೆ.
ಹೋ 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 ಹೋ. ಆಟೋ ಓಡಿಸ್ತೀರಿ ಅಂದ್ರೆ ಆ, ಹುಬ್ಬಳ್ಳಿ ಎಲ್ಲ ಒಟ್ಟ ಎಲ್ಲಿ?
ಹ್ಞೂ ಹಾಂ ರೀ, ಬಾಡಿಗೆ ಎಲ್ಲಿ ಬರ್ತೈತೆ ಅಲ್ಲಿ ಹೋದ್ರೆ, ಆದ್ರೆ ನಾವು ಸ್ಟ್ಯಾಂಡ್ ಇರೋದು ಮಾತ್ರ ಹುಬ್ಬಳ್ಳಿ ಹಳೆ ಬಸ್ ಸ್ಟ್ಯಾಂಡ್ ಒಳಗೆ ಇರ್ತೇವೆ.
ಹಾ ಹಾ. ಹಳೆ ಬಸ್ ಸ್ಟ್ಯಾಂಡ್ ಕಡೆ.
ಹಾಂ
ಓಕೆ ಓಕೆ. ಅಂದ್ರೆ ಈಗ ನೀವು ಕಾಲೇಜ್ ಮುಗಿದ ತಕ್ಷಣ ಆಟೋ ಓಡಿಸಾಕತ್ತಿರೋ ಅಥವಾ ಬೇರೆ ಎಲ್ಲಾರ ಜಾಬ್ ಮಾಡ್ತಿದ್ರು?
ಇಲ್ರಿ, ನಮ್ದು ಕಾಲೇಜ್ ಮುಗಿದ ಮೇಲೆ ಒಂದು ಸ್ವಲ್ಪ ಪರಿಸ್ಥಿತಿ ಭಾಳ ಗಂಭೀರ ಆಗಿಬಿಡುತ್ತೆ ರೀ.
ಓಹೋ.
ಆಮೇಲೆ ಹೊಲ ಐತ್ರಿ, ಹೊಲ ಕಮ್ತ ಮಾಡಿದೆ ಒಂದು ಹೆಚ್ಚು ಕಡಿಮೆ ಒಂದು ಎಂಟರಿಂದ ಹತ್ತು ವರ್ಷ ಕಮ್ತ ಮಾಡಿದೆ ರೀ.
ಹ್ಮ್ ಹ್ಮ್.
ಆಮೇಲೆ ಬೆಂಗಳೂರೊಳಗೆ ಒಂದು ನಾಲ್ಕು ವರ್ಷ ಜಾಬ್ ಮಾಡಿದೆ ರೀ.
ಓಹೋ.
ಆಮೇಲೆ ಬೆಂಗಳೂರು ಜೀವನ ಗೊತ್ತಲ್ರಿ, ನಮ್ಮ ಹುಬ್ಬಳ್ಳಿ ಒಳಗೆ ಹತ್ತು ಸಾವಿರ ದುಡಿದು ಅಂದ, ಬೆಂಗಳೂರಾಗ ಇಪ್ಪತ್ತು ಸಾವಿರ ದುಡಿದು ಅಂದ.
ಹೌದೌದು. ಹೌದೌದು.
ಹಾಂ ರೀ, ಅಲ್ಲಿ ಕರೆಕ್ಟಾಗಿ ಊಟದ ವ್ಯವಸ್ಥೆ ಇರಲಿಲ್ಲ.
ಹ್ಮ್
ಒಂದು ಸ್ವಲ್ಪ ಏನೇನೋ ತ- ಕಾರಣಾಂತರಗಳಿಂದ ಮತ್ತೆ ಹೊಳ್ಳಿ ಇಲ್ಲೇ ಹುಬ್ಳಿಗೆ ಬಂದೆ.
ಓ
ಮತ್ತು ಒಂದೇ ಕಂಪ್ನಿ ಅಲ್ರಿ, ಒಂದು ಮೂರ್ನಾಲ್ಕು ಕಂಪ್ನಿ ಒಳಗೆ ಫೀಲ್ಡ್ ಎಕ್ಸಿಕ್ಯೂಟಿವ್ ಆಗೇನಿ, ಟೀಮ್ ಲೀಡರ್ ಆಗೇನಿ, ಮ್ಯಾನೇಜರ್ ಆಗಿ ಕೆಲಸ ಮಾಡೇನಿ ರೀ.
ಹಾಂ ಹಾಂ ಓಹೋ.
ಆದರೂ ಅಷ್ಟೆಲ್ಲ ಮಾಡಿದ್ರು ಇದು ಸಂಗೀತದ ಹುಚ್ಚ ಕಡಿಮೆ ಆಗಿಲ್ಲ.
ಹ್ಞೂ ಕಡಿಮೆ ಆಗಿಲ್ಲ.
ಹ್ಞೂ.
ಹಾಂ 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 ಬಟ್ ಎಲ್ಲಿ ಕೆಲ್ಸಕ್ಕೆ ಹೋದರೂ ಸಹಿತ ಇದನ್ನ ಏನು ಬಿಟ್ಟಿಲ್ಲ.
ಹಾಂ ರೀ. ಇದಿಲ್ಲ ಅಂತಲ್ರಿ, ಕಮ್ತಾನು ಮಾಡೇನ್ರಿ, ಗೌಂಡಿ ಕೆಲಸ ಮಾಡೇನ್ರಿ, ಟೈರ್ದವ್ರ ಕೈಯಾಗ ಹೆಲ್ಪ್ ಮಾಡೇನ್ರಿ, ಕಲ್ ಕಣಿ ಕ್ವಾರಿ ಒಳಗೆ ಮಾಡೇನ್ರಿ, ಟ್ಯಾಕ್ಟ್ರ್ ಹೊಡೆದೇವ್ರಿ, ಕ್ರಿಜರ್ ಗಾಡಿ ಹೊಡೆದೇವ್ರಿ, ಎಲ್ಲ ರೀ ಒಟ್ಟು ಮಾಡೇವ್ರಿ.
ಹಾಂ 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 ಓಹೋ. ಓಹೋ. ಕರೆಕ್ಟ್ ಕರೆಕ್ಟ್. ಹಾಂ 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 ಈಗ ರೀಸೆಂಟ ಆಟೋ
ಹಾಂ, ಈಗ ರೀಸೆಂಟ್ ಮಾತ್ರ ಆಟೋ ಹೊಡ್ಯಾತೇನ್ರಿ.
ಆಟೋ ಓಡಿಸಾತ್ತೀರಿ. ಹಾಂ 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 ಅಡ್ಡಿಲ್ಲ.
ಹ್ಞೂ ರೀ.
ಈಗ ಅಂದ್ರೆ ಒಟ್ಟು ಈಗ ನೀವು ಈ ಸಂಗೀತದೊಳಗೆ ಜೀವ ಇರುತ್ತನ ಇದನ್ನ ಬಿಡಬಾರ್ದು ಅನ್ನುವಂಗೆ.
ಹೌದು ರೀ, ನಿರ್ಧಾರ ಮಾಡಿಬಿಟ್ಟೇನ್ರಿ.
ಹಾಂ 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 ಹಾಂ
ಯಾಕಂದ್ರೆ ಈಗಿನ ದುನಿಯಾದ ಎಲ್ಲ ಹಲ್ಚಲ್ ನೋಡ್ಕೊಂಡೆ ಅವಕಾಶ ಸಿಕ್ಕರೆ ಬಿಡಬಾರ್ದ ಮಾಡುವುದಂತೇಳಿ ನಿರ್ಧಾರ ಮಾಡೇನ್ರಿ.
ಕರೆಕ್ಟ್ ಕರೆಕ್ಟ್. ಹಾಂ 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 ಹ್ಞೂ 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 ಹ್ಞೂ.